Hi my YouTube family, welcome back to new vlog. Bagur ಕುಟುಂಬಕ್ಕೆ ಎಲ್ಲರಿಗೂ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇವತ್ತು ಕೂಡ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಆಲ್ರೆಡಿ ಟೈಮ್ ನೋಡ್ಬೋದು, ಹನ್ನೆರಡು ಗಂಟೆ ಆಗಿದೆ. ಅಮ್ಮನ್ನ ಇವಾಗ ತಾನೇ ಕರ್ಕೊಂಡು ಹೋಗ್ಬಿಟ್ಟು ಬಸ್ ಸ್ಟ್ಯಾಂಡ್ ಹತ್ರ ಬಿಟ್ಟು ಬಂದೆ. ಬಸ್ ಸ್ಟ್ಯಾಂಡ್ ತನಕ ಹೋಗಲಿಲ್ಲ, ಆದರೂ ಮುಂಚೆನೇ ಒಂದು ಸ್ವಲ್ಪ ದೂರದಲ್ಲೇ ಬಿಟ್ಬಿಟ್ಟು ಅಲ್ಲಿಂದ ವಾಪಸ್ ಬಂದೆ. ಪಾಪುನ ಕೂಡ ಕರ್ಕೊಂಡು. ಪಾಪುಗೆ ಹಂಗೆ ಬರಬೇಕಾದ್ರೆ ಕಬ್ಬಿನ ಜ್ಯೂಸ್ ಕೂಡ ಕೊಡಿಸ್ದೆ. ಅಮ್ಮನ ಕಳಿಸ್ಬಿಟ್ಟ ಮೇಲೆ ಆಟ ಮಾಡ್ತಾನೆ ಅಂತ ಹೇಳ್ಬಿಟ್ಟು ಒಂಚೂರು ಕಬ್ಬಿನ ಜ್ಯೂಸ್ ಕೊಡಿಸಿ ಆಮೇಲೆ ವಾಪಸ್ ಮನೆಗೆ ಕರ್ಕೊಂಬಂದ್ಮೇಲೆ ಅವ್ನಿಗೆ ನೈಲ್ ಕಟ್ಟೆಲ್ಲ ಮಾಡಿದ್ದಾಯ್ತು. ತೋರಿಸ್ತೀನಿ ರೀ ಅವ್ನು ಏನು ಮಾಡ್ತಾ ಇದ್ದಾನೆ ಅಂತ. ನೋಡಿ ಅಲ್ಲಿ ನನ್ನ ಕಾಲಲ್ಲಿ ಉಗುರು ಕಟ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಹಿಂದೆ ಹಿಂದೆ ಓಡಾಡ್ತಾ ಇದ್ದಾನೆ. ಇವಾಗ ಅವ್ನು ಮಲಗಿಸೋ ಟೈಮ್ ಕೂಡ ಆಗಿದೆ, ಹನ್ನೆರಡು ಗಂಟೆ ಆಗೋದಿಲ್ಲ. ಇವಾಗ ಹೋಗ್ಬಿಟ್ಟು ಅವನ್ನ first ಮಲಗಿಸ್ಬಿಟ್ಟು ಆಮೇಲೆ ನಂದು ಬೇರೆ ಬೇರೆ ಕೆಲಸಗಳೇನೇನಿದೆ ಅದನ್ನೆಲ್ಲ ಮುಗಿಸ್ಕೋಬೇಕು. ಒಂದು ಸೀರೆ ಕುಚ್ಚು ಹಾಕಬೇಕು. ಬಾ, ರಾತ್ರಿ ಒಂದು ಮುಕ್ಕಾಲು ಹಾಕಿದ್ದೀನಿ, ಇನ್ನೊಂದು ಸ್ವಲ್ಪ ಇದೆ, ಅದನ್ನು ಹಾಕ್ಬಿಟ್ಟು ಎತ್ತಿಡಬೇಕು. ನೋಡಬೇಕು, ಹಳೆ ಮನೆ ಹತ್ರ ಹೋದರೆ ಹೋಗ್ತೀನಿ, ಇವತ್ತು ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ, ಯಜಮಾನ್ರು ಕರ್ಕೊಂಡು ಹೋದರೆ ಹೋಗ್ತೀನಿ, ಇಲ್ಲಾಂದರೆ ಬಸ್ಸಲ್ಲಿ ಹೋಗೋಕೆ ಸ್ವಲ್ಪ ಹಿಂಸೆ ಆಗುತ್ತೆ. ಇಳಿಯೋಕ್ಕೆ ಹತ್ತಕ್ಕೆ ಹಿಂಸೆ, ಬಸ್ಸಲ್ಲಿ ಬರೋದೇ ನನಗೇನು ಅಷ್ಟು ಹಿಂಸೆ ಅನಿಸಲ್ಲ. ಇಳಿಬೇಕಾದ್ರೆ ಹತ್ಬೇಕಾದ್ರೆ ಸ್ವಲ್ಪ ಪಾಪು ಎತ್ಕೊಂಡ್ರೆ ಭಯ ಅನಿಸುತ್ತೆ ನನಗೆ. ಸರಿ, ಇವಾಗ ಒಂದು ಮಲಗಿಸ್ಬಿಟ್ಟು ಆಮೇಲಿಂದ ಸಿಗ್ತೀನಿ.
ಪಾಪು ಇವಾಗ ತಾನೇ ಮಲ್ಕೊಂಡ, ಅವ್ನು ಮಲಗಿಸ್ಬಿಟ್ಟು ಬಂದುಬಿಟ್ಟು ಸ್ವಲ್ಪ ಎಲ್ಲ ಕ್ಲೀನಿಂಗ್ ಶುರು ಮಾಡ್ಕೊಂಡಿದ್ದೀನಿ. ಯಜಮಾನ್ರು ಆರ್ಡ್ರು ಹೋಗ್ಬಿಟ್ಟು ಬಂದಿದ್ದರು, ಅಲ್ಲೆಲ್ಲ ತಾಂಬೂಲಗಳು ಕೊಟ್ಟಿರ್ತಾರಲ್ಲ, ಅದನ್ನೆಲ್ಲ ಕೂಡ ಇವಾಗ ಎತ್ತಿಡ್ತಾಯಿದ್ದೀನಿ. ಒಂದು ನಾಲ್ಕೈದು ಕವರ್ ತಾಂಬೂಲ ಕೂಡ ನಾನು ಓಪನ್ ಮಾಡಿ ಎತ್ತಿಟ್ಟಿರಲಿಲ್ಲ, ಹಳೇದೆಲ್ಲ ಹಂಗೆ ಸ್ಟಾಕ್ ಆಗಿಬಿಟ್ಟಿತ್ತು. ಸರಿ, ಇವಾಗೆಲ್ಲ ಒಂದೇ ಸಲ ಕ್ಲೀನ್ ಮಾಡ್ಕೊಂಬಿಡೋಣ ಅಂತ ಹೇಳ್ಬಿಟ್ಟು ಕ್ಲೀನ್ ಮಾಡ್ತಾಯಿದ್ದೀನಿ. ಕಾಯೆಲ್ಲ ಒಂದು ಕಡೆ ಎತ್ತಿಟ್ಟೆ, ಮತ್ತು ವೀಳ್ಯದೆಲೆ ಚೆನ್ನಾಗಿರೋದೆಲ್ಲ ಒಂದು ಕಡೆ ಎತ್ತಿಟ್ಟೆ. ಅಡಿಕೆ ಪ್ಯಾಕೆಟ್ ಇರುತ್ತೆ ಕೆಲವುದು, ಅಡಿಕೆ ಚೂರು ಇರುತ್ತಲ್ಲ, ಅದನ್ನೆಲ್ಲ ಕೂಡ ಎತ್ತಿಟ್ಬಿಟ್ಟು ಇವಾಗ ನೀಟಾಗಿ ಒರೆಸಿ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಹಾಗೆಯೇ ಈ ಸಲ ವರಮಹಾಲಕ್ಷ್ಮಿ ಹಬ್ಬದಲ್ಲಿ ತಾಂಬೂಲ ಕೊಟ್ಟಿದ್ದು ಕೂಡ ಅದನ್ನು ಎತ್ತಿಟ್ಟಿರಲಿಲ್ಲ, ಅದನ್ನೆಲ್ಲ ಕೂಡ ಒಂದೇ ಸಲ ಇವಾಗ ಕ್ಲೀನ್ ಮಾಡಿ ಹಾಗೆ ಸ್ಲ್ಯಾಬ್ನೆಲ್ಲ ಕೂಡ ನೀಟಾಗಿ ಒರೆಸ್ಬಿಟ್ಟು ಎತ್ತಿಡ್ತಾ ಇದ್ದೀನಿ. ಒಂದಷ್ಟು ಕ್ಲೀನ್ ಮಾಡ್ಕೋಬೇಕಿತ್ತು ನಂದು ಏನಿದೆ ಸ್ಟಿಚಿಂಗ್ ಐಟಮ್ಸ್ಗಳು ಏನಿದ್ದಾವೆ ಅದನ್ನೆಲ್ಲ ಕೂಡ ಕ್ಲೀನ್ ಮಾಡಿ ಎತ್ತಿಟ್ಕೋಬೇಕಿತ್ತು. ಫುಲ್ಲು ದಾರ ಎಲ್ಲ ಗಂಟು ಗಂಟು ಆಗಿಬಿಟ್ಟಿತ್ತು. ಏನು ಮಾಡ್ತೀನಿ, ಸ್ಟಿಚ್ ಮಾಡಿದಾಗ ಮಾಡಿದಾಗ ಹಂಗಂಗೆ ದಾರಗಳನ್ನ ಒಂದು ಡ್ರಾಯರ್ ಒಳಗಡೆ ಹಾಕಿ ಹಾಕಿ ಸ್ಟೋರ್ ಮಾಡಿಬಿಟ್ಟಿರ್ತೀನಲ್ಲ, ಅದೆಲ್ಲ ದಾರ ಬಿಟ್ಕೊಂಡ್ಬಿಟ್ಟಿರುತ್ತೆ. ಸರಿ, ಇವಾಗೆಲ್ಲ ಕ್ಲೀನ್ ಮಾಡ್ಕೊಂಬಿಡೋಣ, ಹೆಂಗೋ ಪಾಪು ಮಲಗಿದಾನಲ್ಲ, ನನ್ನ ರೂಮ್ ಕೂಡ ಆರ್ಗನೈಸ್ ಆಗಿರಲಿ ಅಂತ ಹೇಳ್ಬಿಟ್ಟು ಶುರು ಮಾಡಿದ್ದೀನಿ. ಬೇಗ ಬೇಗನೆ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಇವಾಗ ಈ ಮನೇಲಿ ಏನು ಹೆದ್ರುಕೊಳ್ಳೋಂಗಿಲ್ಲ, ಪಾಪುಗೆ ಸೌಂಡ್ ಆಗುತ್ತೆ, ಡಿಸ್ಟರ್ಬ್ ಆಗುತ್ತೆ, ಎದ್ಬಿಡ್ತಾನೆ ಅಂತ. ಅವನು ಬೆಡ್ರೂಮಲ್ಲಿ ಮಲಗಿಸ್ಬಿಟ್ಟು ಬಾಗಿಲು ಒಂಚೂರು ಮುಂದಕ್ಕೆ ಹಾಕೊಂಬಂದು ನಾನೆಲ್ಲ ಕೆಲಸಗಳನ್ನ ಆರಾಮಾಗಿ ಮಾಡ್ಕೋಬೋದು. ಜೋರಾಗಿ ಸೌಂಡ್ ಕೊಟ್ಕೊಂಡು ವಿಡಿಯೋ ನೋಡಿದ್ರೂ ಏನು ತಲೆ ಕೆಡಿಸ್ಕೊಳ್ಳೋಂಗಿಲ್ಲ, ಅವನು ಕೇಳಿಸಲ್ಲ, ಆರಾಮಾಗಿ ನಿದ್ದೆ ಮಾಡ್ತಾನೆ ಪಾಪು. ಆ ಮನೇಲಿದ್ದಾಗ ಟೋಪಿ ಹಾಕ್ಬಿಟ್ಟು ಮಲಗಿಸ್ತಾ ಇದ್ದೆ ಏನಾದರೂ ಸ್ಟಿಚ್ ಮಾಡೋ ಟೈಮಲ್ಲಿ ನಾನು, ಅವ್ನಿಗೆ ಎಚ್ಚರ ಆಗಿಬಿಡುತ್ತೆ ಅಂತ. ಇವಾಗೇನು ತಲೆ ಕೆಡಿಸ್ಕೊಳ್ಳೋಂಗಿಲ್ಲ, ಆರಾಮಾಗಿ ಹೊಲಿಬೋದು. ಅಡುಗೆ ಮನೆ ಹತ್ರ ನಾನು ಮಿಷಿನ್ ಇಟ್ಕೊಂಡಿರೋದ್ರಿಂದ ಅವ್ನು ರೂಮಲ್ಲಿ ಮಲಗಿದ್ರು ಕೂಡ ಅವ್ನಿಗೇನು ಸೌಂಡ್ ಕೇಳಿಸಲ್ಲ, ಚೆನ್ನಾಗಿ ನಿದ್ದೆ ಮಾಡ್ತಾನೆ. ಅವ್ನು ಮಲಗಿದ್ದ ಇವಾಗ ಸರಿ ಸಣ್ಣ ಪುಟ್ಟ ಕೆಲಸಗಳು ಮಾಡ್ಕೊಂಬಿಡೋಣ ಅಂತ ಹೇಳ್ಬಿಟ್ಟು ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಅವನು ಎದ್ದಿರ್ಬೇಕಾದ್ರೆ ಈ ಥರ ಐಟಮ್ಸ್ಗಳು ಕ್ಲೀನಿಂಗ್ ಎಲ್ಲ ಮಾಡೋಕ್ಕೆ ಹೋದರೆ ಸೂಜಿ ಗೀಜಿ ಎತ್ಕೊಂಡ್ಬಿಡ್ತಾನೆ, ಹುಕ್ಸ್ ಎತ್ಕೊಂಡ್ಬಿಡ್ತಾನೆ ಅಂತ ಹೆದ್ರ್ಕೊತಾ ಇರ್ತೀನಿ. ಇವಾಗ ಒಂದಷ್ಟು ದಾರಗಳೆಲ್ಲ ಕೂಡ ಕ್ಲೀನ್ ಮಾಡಿ ಎತ್ತಿಟ್ಟಿದ್ದಾಯಿತು. ಹಾಗೆ ಇವತ್ತು ಸಂಜೆ ಗೊಂಬೆ ಕೂಡ ಮನೆಗೆ ಬಂದಿದ್ಲು, ರಕ್ಷಾ ಬಂಧನ ಇತ್ತಲ್ಲ, ಹಾಗಾಗಿ ಪಾಪುನ ಅವಾಗ ತಾನೇ ನೀಟಾಗಿ ಎಣ್ಣೆ ಎಲ್ಲ ಹಚ್ಬಿಟ್ಟು ರೆಡಿ ಮಾಡಿದ್ದೆ. ಅದೇ ಟೈಮಿಗೆ ಬಂದಳು ಗೊಂಬೆ ಕೂಡ. ರಾಖಿ ಕಟ್ಟಿಸ್ಕೊಳ್ಳೋಕೆ ಕಷ್ಟ ಕಟ್ಟಿಸ್ಕೋತಾನೆ ಅಂತ ಅಂದ್ಕೊಂಡಿದ್ದೆ ನಾನು, ಆದರೆ ಫುಲ್ಲು ಹಠ ಮಾಡಿಕೊಂಡು ಕಟ್ಟಿಸ್ಕೊಳ್ಳೋಕ್ಕೆ ಹಠ ಮಾಡಿಬಿಟ್ಟ. ಕೊನೆಗೆ ಬರೀ ಡೈರಿ ಮಿಲ್ಕ್ ಚಾಕ್ಲೇಟ್ ತಿಂದ್ಕೊಂಡು ಸ್ವೀಟ್ ತಿಂದ್ಕೊಂಡು ಸುಮ್ಮನಾದ. ನೋಡಿ ಇವಾಗ ಕಟ್ಟಿಸ್ಕೊಂಡ ಒಂದು ರೌಂಡು, ಆಮೇಲೆ ಕಟ್ತಾರೆ ಇನ್ನೂ ನೀಟಾಗಿ ಅಂತ ಗೊತ್ತಾಗ್ಬಿಟ್ಮೇಲೆ ಇವಾಗ ನೋಡಿ ಇವಾಗ ಕೈ ಕೊಡಲ್ಲ, ಇವಾಗ ಫುಲ್ ಕಿರ್ಚ್ಕೊಂಡು ಕೈಯಿಂದ ಎತ್ ಎತ್ಕೊಂಬಿಟ್ಟ. ಅವ್ನು ಫುಲ್ ಅಳಕ್ಕೆ ಶುರು ಮಾಡಿಬಿಟ್ನಲ್ಲ ಅಂತ ಹೇಳ್ಬಿಟ್ಟು ಅದನ್ನೇನು ಕಟ್ಟೋದಕ್ಕೆ ಹೋಗಲೇ ಇಲ್ಲ. ಆಮೇಲೆ ಚಾಕ್ಲೇಟ್ ತಿನ್ನಿಸ್ಬಿಟ್ಟು ಸುಮ್ಮನೆ ಮಾಡಿದ್ವಿ. ಸುಮ್ಮನಾದ ಆಮೇಲೆ ಒಂದು ಸ್ವಲ್ಪ ಹೊತ್ತು ಅದನ್ನು ಕಟ್ಟೋಕ್ಕೆ ಎಷ್ಟು ಟ್ರೈ ಮಾಡಿದ್ರೂ ಕಟ್ಟಿಸ್ಕೊಳಕ್ಕೆ ಹೋಗಲಿಲ್ಲ. ನೆಕ್ಸ್ಟ್ ವರ್ಷದಿಂದ ಅವ್ನಿಗೆ ಗೊತ್ತಾಗುತ್ತೆ ಇದು ರಾಖಿ ಕಟ್ಟಿಸ್ಕೋಬೇಕು ಅಂತ. ಅಲ್ಲಿ ತನಕ ಏನೂ ಮಾಡೋಕ್ಕಾಗಲ್ಲ. ನೋಡಿ ಅಲ್ಲಿ ಎಷ್ಟು ಅಳೋ ಥರ ಮುಖ ಮಾಡ್ಕೋತಾ ಇದ್ದಾನೆ ಅಂತ. ಚಾಕ್ಲೇಟ್ ಬೇಕಾ ಅಂತಂದರೆ ಹ್ಞೂ ಅಂತಾನೆ. ಮುದ್ದು ಮುದ್ದಾಗಿ ಒಳ್ಳೆ ಚೆನ್ನಾಗಿತ್ತು. ನಾನಂತೂ ಈ ಟೈಮಲ್ಲಿ ಧೀಮಂತ್ನ ಮಿಸ್ ಮಾಡ್ಕೊತಾ ಇದ್ದೆ, ಅವನು ಕೂಡ ಜೊತೇಲಿದ್ದಿದ್ರೆ ಇನ್ನೂ ಚೆನ್ನಾಗಿರೋದು. ಇಬ್ಬರಿಗೂ ಒಂದೇ ಸಲ ಕಟ್ಬಿಟ್ಟು ರಕ್ಷಾ ಬಂಧನ ಸೆಲೆಬ್ರೇಟ್ ಮಾಡ್ಬೋದಿತ್ತು. ಹಾಗೆಯೇ ಇವತ್ತು ನಮ್ಮ ಅಣ್ಣಂಗೂ ಕೂಡ ಕಾಲ್ ಮಾಡಿದ್ದೆ, ಬರ್ತೀರಾ ಮನೆಗೆ ಅಂತ. ಅಣ್ಣ ಇಲ್ಲ ಊರಲ್ಲಿದ್ದೀನಿ ಅಂತ ಅಂದರು. ಸರಿ ಊರಿಗೆ ಬಂದಮೇಲೆ ಬನ್ನಿ, ಬೆಂಗಳೂರಿಗೆ ಬಂದಮೇಲೆ ಅಂತ ಹೇಳ್ಬಿಟ್ಟು ಸುಮ್ಮನಾದೆ. ಇದು ಫಸ್ಟ್ ಟೈಮು ಪಾಪು ಜೊತೆ ಗೊಂಬೆ ರಕ್ಷಾ ಬಂಧನ ಸೆಲೆಬ್ರೇಟ್ ಮಾಡ್ತಾಯಿರೋದು. ಪಾಪು ಹುಟ್ಟಿದ ವರ್ಷ ಇನ್ನೂ ತುಂಬ ಚಿಕ್ಕ ಮಗು ಇದ್ದ ಅವನು. ಆಗಸ್ಟ್ ಸಿಕ್ಸ್ತ್ ಅಲ್ವಾ ಇವನು ಹುಟ್ಟಿರೋದು, ಅದೇ ತಿಂಗಳಲ್ಲೇ ಬರುತ್ತೆ ಇದು ರಕ್ಷಾ ಬಂಧನ. ಹಾಗಾಗಿ ತುಂಬ ತುಂಬ ಎಳೆಯ ಮಗು, ಹಾಗಾಗಿ ಅವಾಗ ರಕ್ಷಾ ಬಂಧನ ಸೆಲೆಬ್ರೇಟ್ ಮಾಡೋಕ್ಕಾಗಿರಲಿಲ್ಲ. ಆಮೇಲೆ ನೆಕ್ಸ್ಟ್ ಇಯರ್ ಏನಾಗಿತ್ತು ಅಂದರೆ ನಾವು ಅಮ್ಮ ಮನೇಲಿ ಇದ್ವಿ ಅಂತ ಅನಿಸುತ್ತೆ, ನಂಗೆ ಅಷ್ಟು ನೆನಪಿಲ್ಲ. ಆವಾಗೂ ಕೂಡ ರಾಖಿ ಕಟ್ಟೋಕ್ಕಾಗಿರಲಿಲ್ಲ. ಈ ಸಲ ಇಲ್ಲೇ ಇದ್ವಲ್ಲ ಮನೆ ಹತ್ರನೇ, ಅವಳಿಗೂ ಕೂಡ ಬಂದು ರಾಖಿ ಕಟ್ಟೋದಕ್ಕೆ ಆಯಿತು. ಪಾಪುನು ಕೂಡ ರಕ್ಷಾ ಬಂಧನ ಈ ಸಲ ಸೆಲೆಬ್ರೇಟ್ ಮಾಡೋ ಥರ ಆಯಿತು, ತುಂಬ ಖುಷಿ ಆಯಿತು.
ಗೊಂಬೆ ಪಾಪುಗಿಂತ ತುಂಬ ದೊಡ್ಡೋಳಲ್ವ, ಹಾಗಾಗಿ ಯಜಮಾನ್ರು ಪಾಪು ನಮಸ್ಕಾರ ಮಾಡ್ಕೊಳ್ಳಿ ಅಂದ್ಬಿಟ್ಟು ನಮಸ್ಕಾರ ಮಾಡಿಸ್ತಾಯಿದ್ರು. ಗೊಂಬೆ ಏನು ಮಾಡಿದ್ಲು ಗೊತ್ತಾ, ಇವಳು ಧೀಮಂತಿಗೆ, ಧೀಮಂತ ಅಂದರೆ ಗೊಂಬೆಗೆ ಅಣ್ಣ, ಅವನ ಕಾಲಿಗೆ ಬೀಳ್ತಾಳಲ್ಲ ಹಾಗೆ ಅಂದ್ಕೊಂಡು ಪಾಪು ಕಾಲಿಗೂ ಕೂಡ ನಮಸ್ಕಾರ ಮಾಡ್ಕೊಳ್ಳೋದಕ್ಕೆ ಹೋಗ್ತಾಯಿದ್ಲು. ಆಮೇಲೆ ಅವರಮ್ಮ ಇಲ್ಲ ಮಾಡ್ಕೊಳ್ಳೋಂಗಿಲ್ಲ, ಅವ್ನು ಚಿಕ್ಕವನು ಅಂತ ಹೇಳಿದ್ರು. ತರಕಾರಿ ಎಲ್ಲ ಕೂಡ ಯಜಮಾನ್ರು ತೊಗೊಂಬಂದ್ಬಿಟ್ಟಿದ್ರು. ನಾನು ಜೋಡಿಸಿಡೋದಕ್ಕೆ ಟೈಮೇ ಆಗಿರಲಿಲ್ಲ. ಸರಿ ಇವಾಗ ಜೋಡಿಸ್ಕೊಂಬಿಡೋಣ ಅಂತ ಹೇಳ್ಬಿಟ್ಟು ಜೋಡಿಸಿಡ್ತಾ ಇದ್ದೀನಿ. ಪಾಪು ಆಟ ಆಡ್ತಾಯಿದ್ದ, ಅವ್ನ ಪಾಡಿಗೆ ಅವ್ನು ಆಟ ಆಡ್ತಾ ಇರ್ತಾನೆ. ಇವಾಗ ಜಾಸ್ತಿ ಎಲ್ಲ ಏನು ಹಿಂಸೆ ಕೊಡೋದಕ್ಕೆ ಹೋಗೋದಿಲ್ಲ. ಸೋಫಾ ಒಂದು ಕಿಟಕಿ ಹತ್ರನೇ ಇಟ್ಟಿದ್ದೀನಿ, ಹಾಗಾಗಿ ಅದ್ರ ಮೇಲೆ ಹತ್ಬಿಟ್ಟು ಈಚೆ ಬರೋ ಗಾಡಿಗಳೆಲ್ಲ ಕೂಡ ನೋಡ್ತಾ ಇರ್ತಾನೆ. ಕಾರ್ ಬಂತು, ಬೈಕ್ ಬಂತು ಅಂತೆಲ್ಲ ಹೇಳ್ತಾನೆ. ಅವ್ನ ಪಾಡಿಗೆ ಅವ್ನು ಆಟ ಆಡ್ತಿದ್ನಲ್ಲ ಅಂತ ಹೇಳ್ಬಿಟ್ಟು ಇವಾಗ ಸ್ವಲ್ಪ ತರಕಾರಿ ಎಲ್ಲ ಕೂಡ ಎತ್ತಿಟ್ಕೊತಾ ಇದ್ದೀನಿ. ಈ ಸಲ ಯಜಮಾನ್ರು ಅವರೆಕಾಯಿ ಕೂಡ ತೊಗೊಂಬಂದಿದ್ರು, ಅದನ್ನು ಕೂಡ ಎಲ್ಲ ಬಿಡಿಸಿ ನೀಟಾಗಿ ಕ್ಲೀನ್ ಮಾಡಿ ಎತ್ತಿಡಬೇಕು. ಮತ್ತು ಪಾಪು ಬರ್ತಡೇ ಟೈಮಲ್ಲಿ ಯಜಮಾನ್ರು ಒಂದಷ್ಟು ಶುಂಠಿನ ತೊಗೊಂಬಂದ್ಬಿಟ್ಟಿದ್ರು. ಅದು ಫ್ರಿಜ್ಜಲ್ಲಿ ಇಟ್ಟೆ ಇಟ್ಟೇ ಒಂಥರ ಮೆತ್ತ ಮೆತ್ತಗೆ ಆಗಿಬಿಟ್ಟಿತ್ತು. ಸರಿ ಇವಾಗ ಬೇಗ ಕ್ಲೀನ್ ಮಾಡಿಕೊಂಡು ಅದನ್ನು ಪೇಸ್ಟ್ ಮಾಡಿ ಇಟ್ಕೊಂಬಿಡೋಣ, ಇಲ್ಲಾಂದರೆ ಶುಂಠಿ ಫುಲ್ ಹಾಳಾಗ್ಬಿಡುತ್ತೆ ಅಂತ ಹೇಳಿಬಿಟ್ಟು ಎಲ್ಲ ನೀಟಾಗಿ ವಾಶ್ ಮಾಡಿ ಸಿಪ್ಪೆ ಎಲ್ಲ ಒರೆದ್ಬಿಟ್ಟು ಕಟ್ ಮಾಡಿ ಕಟ್ ಮಾಡಿ ಜಾರಿಗೆ ಹಾಕ್ಕೊತಾ ಇದ್ದೀನಿ. ಇದನ್ನು ಚೆನ್ನಾಗಿ ಪೇಸ್ಟ್ ಮಾಡಿಬಿಟ್ಟು ನಾನೊಂದು ನಾಲ್ಕು ಸ್ಪೂನಷ್ಟು ನೀರು ಕೂಡ ಹಾಕಿದ್ದೆ, ಗ್ರೈಂಡ್ ಆಗಲಿಲ್ಲ ಅದು. ಹಾಕ್ಬಿಟ್ಟು ಚೆನ್ನಾಗಿ ಪೇಸ್ಟ್ ಮಾಡಿ ಇವಾಗ ಎತ್ತಿಟ್ಕೊತಾ ಇದ್ದೀನಿ ಫ್ರಿಜ್ಗೆ. ನಾನು ಇದನ್ನು ಒಂದು ಆರು ತಿಂಗಳು ಸ್ಟೋರ್ ಮಾಡೋದು ಹೇಗೆ ಅಂತಲೂ ಕೂಡ ನಿಮಗೆ ತೋರಿಸ್ತೀನಿ. ಇವಾಗ ನಾನೊಂದು ಪ್ಲಾಸ್ಟಿಕ್ ಕಂಟೈನರಲ್ಲಿ ಒಂದಷ್ಟು ಒಂದು ಹತ್ತು ಸ್ಪೂನಷ್ಟು ಶುಂಠಿ ಪೇಸ್ಟ್ನ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಒಂದು ಅರ್ಧ ಸ್ಪೂನಷ್ಟು ಉಪ್ಪನ್ನು ಕೂಡ ಹಾಕ್ಕೊಂಡಿದ್ದೀನಿ. ಇದನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಇದನ್ನು ಫ್ರಿಜ್ಜಲ್ಲಿ ಇಟ್ಕೊತೀನಿ. ಇದು ಒಂದು ಹದಿನೈದು ದಿನ ಬರುತ್ತೆ, ಆರಾಮಾಗಿ ಯೂಸ್ ಮಾಡ್ಕೊಂಡಿರು ಯೂಸ್ ಮಾಡ್ಕೋಬೋದು. ಮತ್ತು ಇವಾಗ ಮಿಕ್ಕಿರೋ ಶುಂಠಿ ಪೇಸ್ಟ್ ಇದೆಯಲ್ಲ, ಇದನ್ನು ನಾನೊಂದು ಪ್ಲಾಸ್ಟಿಕ್ದು ಜಿಪ್ಲಾಕ್ ಬ್ಯಾಗ್ ಬರುತ್ತಲ್ಲ, ಇದರೊಳಗಡೆ ಹಾಕ್ಕೊತಾ ಇದ್ದೀನಿ. ಇದನ್ನು ನೀಟಾಗಿ ಹಾಕಿ ತೆಳ್ಳಗೆ ಅದನ್ನು ಸ್ಪ್ರೆಡ್ ಮಾಡಬೇಕು ಜಿಪ್ಲಾಕ್ ಬ್ಯಾಗ್ ಒಳಗಡೆ. ಇದನ್ನು ಫ್ರೀಝರಲ್ಲಿ ಇವಾಗ ಹೆಂಗೆ ಅದು ಮಲಗಿಸ್ದಂಗೆ ಇರ್ತೀನಿ ತೋರಿಸ್ತೀನಿ ರೀ ನಿಮಗೆ. ಅದೇ ಥರನೇ ಫ್ರಿಜ್ ಫ್ರಿಜ್ಜಲ್ಲಿ ಫ್ರೀಝರಲ್ಲಿ ಒಂದು ಅರ್ಧ ಗಂಟೆ ಅದೇ ಥರನೇ ಅದೇ ಪೊಸಿಷನಲ್ಲಿ ಅದನ್ನು ನೀಟಾಗಿ ಇವಾಗ ನೋಡಿ ತೋರಿಸ್ತಾ ಇದ್ದೀನಿ. ಈ ಥರ ಸಮಕ್ಕೆ ಅದನ್ನು ಇಟ್ಟರೆ ಒಂದು ಒಂದು ಅರ್ಧ ಗಂಟೆ ಒಳಗಡೆ ಇದು ಫ್ರೀಸ್ ಆಗಿಬಿಡುತ್ತೆ ನೀಟಾಗಿ. ಇದು ಫ್ರೀಸ್ ಆದಮೇಲೆ ತೆಗ್ದ್ಬಿಟ್ಟು ಅದನ್ನು ಒಂದ್ಸಲ ಸ್ಲ್ಯಾಬ್ ಮೇಲೆ ಏನಾದರೂ ಒಂದು ಸ್ವಲ್ಪ ಒಡೆದ್ರೆ ಸಾಕು, ಪುಡಿ ಪುಡಿ ಆಗುತ್ತೆ. ಅಂದರೆ ಒಂದೊಂದು ಐಸ್ ಕ್ಯೂಬ್ಸ್ ಥರ ಬರುತ್ತೆ. ಅದನ್ನು ಯಾವಾಗ ಬೇಕಾವಾಗ ನೀವು ಡೈರೆಕ್ಟಾಗೆ ಪಾತ್ರೆ ಒಳಗಡೆ ಹಾಕ್ಕೊಂಡೆ ಫ್ರೈ ಮಾಡ್ಕೊಬೋದು. ಏನು ಜಾಸ್ತಿ ಟೈಮ್ ಬೇಕಾಗಲ್ಲ ಅದು ಐಸ್ ಐಸಿಂದ ಕರಗಿ ಪೇಸ್ಟ್ ಆಗೋದಕ್ಕೆ. ಅದನ್ನು ಒಂದು ಆರು ತಿಂಗಳ ತನಕ ಸ್ಟೋರ್ ಮಾಡ್ಕೊಂಡು ಯೂಸ್ ಮಾಡ್ಕೋಬೋದು ಫ್ರೀಝರಲ್ಲಿ ಇಟ್ಕೊಂಡ್ರೆ. ಫ್ರಿಜ್ಜಲ್ಲಿ ಇಟ್ಟಿರೋದು ಹದಿನೈದು ದಿನದ ತನಕ ಬರುತ್ತೆ. ಫ್ರೀಝರಲ್ಲಿ ಇಟ್ಟಿರೋದು ಒಂದು ಆರು ತಿಂಗಳು ಆರಾಮಾಗಿ ಬಳಸ್ಬೋದು. ಮತ್ತು ಅವರೆಕಾಯಿ ಹಿಡಿಬೇಕಾದ್ರೂ ಕೂಡ ನಾನು ನಿಮ್ಮ ಜೊತೆ ಒಂದು ಟಿಪ್ಸ್ ಶೇರ್ ಮಾಡ್ಕೊಳ್ಳೋಣ ಅಂತ. ಅವರೆಕಾಯಿನ ಹಿಡಿಬೇಕಾದ್ರೇ ನಾವು ಎಳೆಕಾಯಿ ಮತ್ತು ಬಲ್ತಿರೋ ಕಾಯಿನ ಸಪ್ರೇಟ್ ಸಪ್ರೇಟ್ ಮಾಡ್ಕೊಂಬಿಟ್ರೆ ನಮಗೆ ಆಮೇಲೆ ಟೈಮ್ ಜಾಸ್ತಿ ಉಳಿಯುತ್ತೆ ಅಂತ ನನಗನ್ಸುತ್ತೆ. ನಮ್ಮಮ್ಮ ಏನು ಮಾಡ್ತಾರೆ ಗೊತ್ತಾ, ಎರಡೂ ಕೂಡ ಬಿಡಿಸಿ ಒಂದೇ ಪಾತ್ರೆಗೆ ಹಾಕ್ಕೊತಾರೆ. ಆಮೇಲೆ ತಿರ್ಗಾ ಎಳೆಕಾಯಿನ ಸಪ್ರೇಟ್ ಹಾಯೋದು, ಬಲ್ತಿರೋ ಕಾಯಿನ ಸಪ್ರೇಟಾಗಿ ಅದು ಎತ್ತಿಡ್ತಾರೆ. ನಾನೇನು ಮಾಡ್ತೀನಿ ಅಂದರೆ ಎರಡು ಡಬ್ಬಗಳು ಇಟ್ಕೊಂಡ್ಬಿಡ್ತೀನಿ. ಬಿಡಿಸ್ಬಿಟ್ಟು ಬಿಡಿಸ್ಬಿಟ್ಟು ಎಳೆಕಾಯಿನ ಎಳೆಕಾಯಿ ಡಬ್ಬಕ್ಕೆ, ಬಲ್ತಿರೋ ಕಾಯಿನ ಬಲ್ತಿರೋ ಕಾಯಿ ಡಬ್ಬಕ್ಕೆ ಆವಾಗಲೇ ಹಾಕ್ಕೊಂಬಿಡ್ತೀನಿ. ಟೈಮ್ ಸೇವ್ ಆಗುತ್ತೆ ಅಂತ ನನಗನ್ಸುತ್ತೆ. ಹಂಗಾಗಿ ನಿಮ್ಮ ಜೊತೆಯೂ ಇದು ಈ ಟಿಪ್ಸ್ನ ಶೇರ್ ಮಾಡ್ಕೊತಾ ಇದ್ದೀನಿ. ಸರಿ, ಈ ವ್ಲಾಗಲ್ಲಿ ಇಷ್ಟೇ. ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ವಿಡಿಯೋ ಇಷ್ಟ ಆಗಿದ್ದರೆ ನನ್ನ ವೀಡಿಯೋಗೆ ಲೈಕ್ ಮಾಡಿ ಮತ್ತು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಖುಷಿಯಾಗಿರಿ, ಖುಷಿನ ಹಂಚಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ.